ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಸಾರ್ವಜನಿಕರು ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು: ಅಮೃತರಾವ್ ಚಿಮಕೋಡೆ. ಪ್ರಧಾನಿ ಪರವಾಗಿ ಅಜ್ಮೀರ್ ದರ್ಗಾಕ್ಕೆ ಚಾದರ್ ಅರ್ಪಿಸಿದ ಸಚಿವ ಕಿರಣ್ ರಿಜಿಜು. ಆಮ್ ಆದ್ಮಿ ಪಾರ್ಟಿಯಿಂದ ನೀರಿನ ಬಿಲ್ ಮನ್ನಾ ಭರವಸೆ. ಸುದ್ದಿಯ ವಿವರಗಳು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕೆಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ತಿಳಿಸಿದರು. ಅವರು ಇಂದು ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಾದ ಅನ್ನಭಾಗ್ಯ ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಹಾಗೂ ಯುವನಿಧಿ ಯೋಜನೆಗಳಿಂದ ಬಡವರು, ಕೂಲಿ ಕಾರ್ಮಿಕರು ಹಾಗೂ ನಿರುದ್ಯೋಗ ಯುವಕರ ಬದುಕಿಗೆ ಆಸರೆಯಾಗಿದೆ. ಈ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸುವಂತೆ ತಿಳಿಸಿದರು. ಜಿಲ್ಲಾದ್ಯಂತ ಅನ್ನಭಾಗ್ಯ ಯೋಜನೆಯಡಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂರು ಲಕ್ಷ ನಲವತ್ಮೂರು ಸಾವಿರದ ಏಳ್ನೂರ ಮೂರು ಪಡಿತರ ಚೀಟಿಗಳಿದ್ದು, ಹದಿನೆಂಟು ಕೋಟಿ ಎಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಹಣವನ್ನು ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಲಾಗಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂವತ್ಮೂರು ಲಕ್ಷ ಐವತ್ನಾಲ್ಕು ಸಾವಿರದ ಇಪ್ಪತ್ತೊಂಬತ್ತು ಫಲಾನುಭವಿಗಳಿಗೂ ನೋಂದಾಯಿಸಿಕೊಂಡಿದ್ದು, ಒಟ್ಟು ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಲಾಗಿದೆ. ಗೃಹ ಜ್ಯೋತಿ ಯೋಜನೆಯಡಿ ಜಿಲ್ಲೆಯಲ್ಲಿ ಮೂವತ್ತೇಳು ಲಕ್ಷ ಅರವತ್ತು ಸಾವಿರದ ಎಂಬತ್ನಾಲ್ಕು ಫಲಾನುಭವಿಗಳಿದ್ದು, ಒಟ್ಟು ಎರಡ್ನೂರ ಮೂವತ್ತೊಂದು ಪಾಯಿಂಟ್ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚ ಭರಿಸಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ಒಟ್ಟು ಅರವತ್ತೆರಡು ಕೋಟಿ ಮೂವತ್ಮೂರು ಲಕ್ಷ ಏಳು ಸಾವಿರದ ಏಳ್ನೂರ ಹತ್ತು ಅಭ್ಯರ್ಥಿಗಳು ಉಚಿತವಾಗಿ ಪ್ರಯಾಣಿಸುವುದರ ಮೂಲಕ ಯೋಜನೆಯ ಸೌಲಭ್ಯ ಪಡೆಯುತ್ತಿದ್ದಾರೆ. ಹಾಗೂ ಯುವ ನಿಧಿ ಯೋಜನೆಯಡಿ ಜಿಲ್ಲಾದ್ಯಂತ ಒಟ್ಟು ಐದು ಸಾವಿರದ ಮುನ್ನೂರ ತೊಂಬತ್ತೈದು ಪದವಿ ಹಾಗೂ ಎಂಬತ್ತೊಂದು ಡಿಪ್ಲೊಮಾ ಪೂರ್ಣಗೊಳಿಸಿದ ನೋಂದಾಯಿತ ಫಲಾನುಭವಿಗಳು ಯೋಜನೆಯ ಲಾಭ ಪಡೆಯುತ್ತಿದ್ದು, ಒಟ್ಟು ಒಂಬತ್ತು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಫಲಾನುಭವಿಗಳ ಖಾತೆಗೆ ವರ್ಗಾಯಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಗಿರೀಶ್ ಬೊದಲೆ ಮಾತನಾಡಿ, ಪ್ರಗತಿ ಪರಿಶೀಲನಾ ಸಭೆಗೆ ಸಂಬಂಧಪಟ್ಟ ಯೋಜನೆಗಳ ಅಧಿಕಾರಿಗಳು ಗೈರು ಹಾಜರಾಗಿ ಸರಿಯಾದ ಮಾಹಿತಿ ನೀಡದ ಅಧಿಕಾರಿಗಳಿಗೆ ನೋಟಿಸ್ ನೀಡಲು ಸೂಚಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿಗಳಾದ ಕಿಶೋರ್ ದುಬೆ, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದ ಪೂರ್ಜಾ ಜಾರ್ಜ್, ಲತಾ ಹಾರ್ಕುಡೆ, ಮಾರುತಿ ಬಂಗಾರೆ, ಮಹರೋಜ್ ಖಾನ್, ಬೀದರ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಚಂದ್ರಶೇಖರ್ ಪೋಲೇಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಶ್ರೀಧರ್, ಜೆಸ್ಕಾಂ ಕಾರ್ಯಪಾಲಕ ಅಭಿಯಂತರರು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಉದ್ಯೋಗ ವಿನಿಮಯ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕಾ ಮಟ್ಟದ ಗ್ಯಾರಂಟಿ ಸಮಿತಿ ಸದಸ್ಯರುಗಳು ಸೇರಿದಂತೆ ಎಲ್ಲ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸೂಫಿ ಸಂತ ಖಾಜಾ ಮೊಹಿನುದ್ದೀನ್ ಚಿಶ್ತಿ ಅವರ ಉರಸ್ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಕಳುಹಿಸಿದ ಚಾದರನ್ನು ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಶನಿವಾರ ಅಜ್ಮೀರ್ ದರ್ಗಾಕ್ಕೆ ಸಮರ್ಪಿಸಿದರು. ದೆಹಲಿಯಿಂದ ಜೈಪುರಕ್ಕೆ ಬಂದ ಅವರು ಬಳಿಕ ಅಲ್ಲಿಂದ ರಸ್ತೆ ಮಾರ್ಗದ ಮೂಲಕ ಅಜ್ಮೀರ್ ತಲುಪಿದರು. ಈ ವೇಳೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಇದಕ್ಕೂ ಮುನ್ನ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಿಜಿಜು, ಪ್ರಧಾನಮಂತ್ರಿಯವರ ಸಹೋದರತ್ವ ಹಾಗೂ ದೇಶ ಒಗ್ಗಟ್ಟಾಗಿರಬೇಕು ಎನ್ನುವ ಸಂದೇಶದೊಂದಿಗೆ ಅಜ್ಮೀರ್ಗೆ ತೆರಳುತ್ತಿದ್ದೇನೆ ಎಂದು ಹೇಳಿದರು. ವಿಮಾನ ನಿಲ್ದಾಣದಲ್ಲಿ ಅವರನ್ನು ಬಿಜೆಪಿಯ ರಾಜ್ಯ ಅಲ್ಪಸಂಖ್ಯಾತ ಮೋರ್ಚಾ ಮುಖಂಡರು ಬರಮಾಡಿಕೊಂಡರು. ಉರ್ಸ್ನ ಈ ಶುಭ ಸಂದರ್ಭದಲ್ಲಿ ದೇಶದಲ್ಲಿ ಉತ್ತಮ ವಾತಾವರಣ ಸೃಷ್ಟಿಸಲು ನಾವು ಬಯಸುತ್ತೇವೆ. ದೇಶದ ಸಾಮರಸ್ಯಕ್ಕೆ ಧಕ್ಕೆ ಆಗುವ ಕೆಲಸವನ್ನು ಯಾರೂ ಮಾಡಬಾರದು ಎಂದು ರಿಜಿಜು ಹೇಳಿದರು. ಹಿಂದೂ, ಮುಸ್ಲಿಂ, ಸಿಖ್, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ ಅಥವಾ ಜೈನ್ ಎಲ್ಲರನ್ನೂ ದರ್ಗಾದಲ್ಲಿ ಸ್ವಾಗತಿಸಲಾಗುತ್ತದೆ. ಲಕ್ಷಾಂತರ ಜನರು ದರ್ಗಾಕ್ಕೆ ಭೇಟಿ ನೀಡುತ್ತಿದ್ದು ಅವರಿಗೆ ಯಾವ ತೊಂದರೆ ಆಗದು. ಪ್ರಕ್ರಿಯೆ ಸರಳವಾಗಿರಬೇಕು ಎಂದು ರಿಜಿಜು ಹೇಳಿದರು.
केंद्रीय मंत्री किरण रिजिजू के हाथ में जो है वो अजमेर शरीफ के लिए जो चादर है जो प्रधानमंत्री की तरफ से भेजी गई है, वो चादर अब फिलहाल यहाँ पर निजामुद्दीन के अंदर जो है वो पेश की जाएगी और उसके बाद यहाँ से अजमेर शरीफ में जो है वो इस चादर को दिया जाएगा, चढ़ाया जाएगा। आप तस्वीरों में देख सकते हैं किस तरीके से बड़ी संख्या में जो लोग हैं वो यहाँ पर उनका स्वागत जो है वो करते हुए नजर आ रहे हैं। और बताया जा रहा है कि जिस तरीके से एक मैसेज देने की कोशिश जो है वो पूरे देश भर में की जा रही है और पिछले ग्यारह साल से लगातार प्रधानमंत्री की तरफ से ये चादर जो है वो अजमेर शरीफ की तरफ जो है वो भेजी जाती है, दरगाह को भेजी जाती है।
में गरीब नवाज हमारे देश के वज़ीर आज़म प्रधानमंत्री नरेंद्र मोदी साहब के सेहतियाबी, उनकी लंबी उम्र की और हमारे मुल्क की कामयाबी, तरक्की, मजबूती की दुआ करते हैं। आज आपके आठ सौ तेरहवें उर्स के मौके के ऊपर हमारे अक़लियती उमूर के वज़ीर जनाब किरण रिजिजू साहब और जमाल जनाब जमाल सिद्दीकी साहब, ये लोग आपकी बारगाह में ज़ियारत करने आए हैं, गरीब नवाज़ की बारगाह में। और हुजूर आपकी बारगाह के अंदर जो उन्होंने चादर पेश की है गरीब नवाज पीएम साहब की जानिब से, उस चादर पोशी को, उसकी सेवा को कबूल फरमाइए। जितने भी ज़ायरीन यहाँ हाजिर हैं सबकी दुआ कबूल फरमाइए। हमारा मुल्क जल्द पूरा विश्व गुरु बने। हमारे मुल्क का डंका जिस तरह दुनिया में बज रहा है, इसी तरह पूरी दुनिया में हमारे वतन का डंका बजता रहे। हमारा वतन शाद रहे, हमारा वतन आबाद रहे। ला इलाहा इल्लल्लाह।
आज आप जयपुर आए हैं, जयपुर से अजमेर जा रहे हैं और जो पीएम मोदी की ओर से जो चादर है वो पेश की जाएगी और उनका जो पैगाम है वो भी वहाँ पढ़ा जाएगा, उनका जो संदेश है वो पढ़ा जाएगा।
देखिए, हमारा देश का यह पुराना परंपरा है और उर्स के समय में अजमेर दरगाह में जाने का और गरीब नवाज का वहाँ प्रधानमंत्री जी का ओर से चादर चढ़ाने का आ, मुझे इस बार जो मौका दिया है, मैं समझता हूँ कि प्रधानमंत्री मोदी जी का जो पैगाम है, संदेश है, वो भाईचारा का, पूरा देश एकजुट रहेंगे, एक साथ काम करेंगे, देश के लिए मिलजुल के रहेंगे, इस संदेश के साथ मैं अजमेर दरगाह में जा रहा हूँ। और कल हम निज़ामुद्दीन दरगाह में भी गए और वहाँ भी सबके साथ बैठ करके हमने चादर वहाँ चढ़ाया, फिर दुआ मांगा है। और उर्स के इस शुभ अवसर पर हम सब ये चाहते हैं कि अच्छा माहौल देश में बने और आ, कोई भी ऐसे काम ना करे जिससे हमारा सौहार्द को बिगाड़ने का। हमारा देश का पुराना परंपरा है कि हर एक वर्ग के लोग एक दूसरे के साथ मिल करके आदान प्रदान हो। और गरीब नवाज का वहाँ तो चाहे हिंदू हो, मुसलमान हो, बौद्ध हो, ईसाई हो, चाहे सिख हो, पारसी हो, जैन हो, सबका वहाँ खुला दरवाजा, सबके लिए वहाँ स्वागत है और सब जाते आए हैं। तो देश का जो प्रमुख, देश का नेतृत्व करने वाला प्रधानमंत्री जी का चादर लेकर के जाना वो विशेष एक परिस्थिति है, क्योंकि वो देश का बिहाफ से सरकार का मुखिया होने के नाते प्रधानमंत्री जी का संदेश, और मैं उनके मंत्रिमंडल का साथी होने के नाते मैं जब आया है तो प्रधानमंत्री जी के संदेश को वहाँ पढ़ेंगे, हम बताएंगे। और फिर हम चाहते हैं कि अजमेर दरगाह के बारे में सब सुनते हैं, तो जो ख्वाजा मोइनुद्दीन चिश्ती का बारे में पूरा दुनिया जानते हैं, उसको कैसे और व्यवस्थित करें, क्योंकि लाखों लोग आते हैं, तो उसको सही तरीके से वहाँ आने का सुविधा हो, कोई तकलीफ ना हो, अच्छी तरह से वहाँ आकर के चादर चलाए, दुआ मांगे, जो भी करने का प्रक्रिया है वो सरल हो। क्योंकि हमने देखा है लाखों लोग आते हैं, व्यवस्थित नहीं है, कष्ट उठाने पड़ते हैं।
खास करके जो महिलाएं हैं, बुजुर्ग हैं, बच्चे हैं, उनको कष्ट होते हैं, तकलीफ होते हैं। तो उसको सुधारने के लिए हम कई तरीका भी बनाया है, क्योंकि भारत सरकार का हमारा अल्पसंख्यक मंत्रालय की ओर से कानून के तहत हमने एक्ट बनाया है, उसके तहत दरगाह को चलाते हैं, कमेटी होते हैं।
कमेटी
तो उसके तहत इस बार हम कुछ नए चीज़ भी लॉन्च कर रहे हैं।
माना जाए कि प्रधानमंत्री ने उन सभी ऐसे लोगों को जवाब दे दिया है जिन लोगों को कहीं ना कहीं ख्वाजा गरीब नवाज की दरगाह को लेकर जो विवाद खड़ा हुआ था।
नहीं, हम कोई किसी को जवाब देने के लिए नहीं कर रहे हैं। ये प्रधानमंत्री जी का एक मूलतः देश के प्रति और देश के लिए क्या करना चाहते हैं वो एक संदेश। आज दरगाह में जाकर के अगर चादर चढ़ाएंगे तो एक संदेश देते हैं। हम किसी को दिखाने के लिए, किसी को कुछ बताने के लिए नहीं, देश के लिए। हमारा मुल्क में जितने लोग हैं सब अच्छी तरह से रहे, ये संदेश लेकर के हम दरगाह जा रहे हैं।
ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದಲ್ಲಿ ನೀರಿನ ಬಿಲ್ ಮನ್ನಾ ಮಾಡುವುದಾಗಿ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ನವದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿರುವ ಕೇಜ್ರಿವಾಲ್, ದೆಹಲಿ ಜಲ ಮಂಡಳಿಯಿಂದ ಸಾವಿರಾರು ಮತ್ತು ಲಕ್ಷ ರೂಪಾಯಿ ಮೌಲ್ಯದ ನೀರಿನ ಬಿಲ್ಗಳಿಂದ ಜನರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಎಂದು ಹೇಳಿದರು. ಅವರು ಜೈಲಿಗೆ ಹೋದ ನಂತರ ಹೆಚ್ಚಿಸಿದ ನೀರಿನ ಬಿಲ್ಗಳು ಬರಲು ಪ್ರಾರಂಭಿಸಿದವು ಎಂದು ಅವರು ಆರೋಪಿಸಿದರು ಮತ್ತು ಆ ಬಿಲ್ಗಳನ್ನು ಪಾವತಿಸದಂತೆ ಜನರನ್ನು ಒತ್ತಾಯಿಸಿದ್ದಾರೆ. ನಾನು ಇದನ್ನು ಮೊದಲೇ ಹೇಳಿದೆ, ಆದರೆ ಇಂದು ನಾನು ಔಪಚಾರಿಕ ಘೋಷಣೆ ಮಾಡುತ್ತಿದ್ದೇನೆ. ವಿಧಾನಸಭಾ ಚುನಾವಣೆಯ ನಂತರ ಎಎಪಿ ಮತ್ತೆ ಅಧಿಕಾರಕ್ಕೆ ಬಂದಾಗ ಈ ಬಿಲ್ಗಳನ್ನು ಮನ್ನಾ ಮಾಡಲಾಗುತ್ತದೆ. ತಮ್ಮ ಬಿಲ್ಗಳು ತಪ್ಪಾಗಿದೆ ಎಂದು ಭಾವಿಸುವವರು ಅವುಗಳನ್ನು ಪಾವತಿಸಬೇಕಾಗಿಲ್ಲ ಎಂದು ಮಾಜಿ ದೆಹಲಿ ಮುಖ್ಯಮಂತ್ರಿ ಹೇಳಿದ್ದಾರೆ. ಎಎಪಿ ಸರ್ಕಾರ ತಿಂಗಳಿಗೆ ಇಪ್ಪತ್ತು ಸಾವಿರ ಲೀಟರ್ ನೀರನ್ನು ಉಚಿತವಾಗಿ ನೀಡುತ್ತದೆ ಮತ್ತು ನಗರದ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಈ ಯೋಜನೆಯ ಲಾಭ ಪಡೆದಿವೆ ಎಂದು ಅವರು ಹೇಳಿದರು. ಮುಂದಿನ ತಿಂಗಳು ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ನಡೆಯಲಿರುವ ಚುನಾವಣೆಯ ನಂತರ ಎಎಪಿ ಸತತ ನಾಲ್ಕನೇ ಅವಧಿಗೆ ಅಧಿಕಾರಕ್ಕೆ ಮರಳಲು ಪ್ರಯತ್ನಿಸುತ್ತಿದೆ.
दिल्ली में हमारी सरकार पिछले दस सालों से लोगों को फ्री पानी उपलब्ध करा रही है। हर महीने बीस बीस हजार लीटर हर परिवार को मुफ्त दिए जाते हैं। लगभग बारह लाख से ज्यादा परिवारों के बिल दिल्ली में पानी के जीरो आते हैं। <coughs> लेकिन जब मैं जेल गया, इन लोगों ने पीछे से पता नहीं क्या किया, कुछ तो गड़बड़ की कि लोगों के लाखों लाखों रुपए के, हजारों रुपए के हर महीने पानी के बिल आने लगे। <coughs> लोग अपने पानी के बिलों को लेकर त्रस्त हैं।
हमारे दिल्ली के लोग किसी भी बात से दुखी हों, परेशान हों, ये हम बर्दाश्त नहीं कर सकते। तो मैंने और भी कई मंचों से ऐलान किया है, लेकिन आज सार्वजनिक रूप से और औपचारिक रूप से मैं ऐलान करना चाहता हूं कि जिन लोगों को लगता है कि उनके बिल गलत आए हैं और उनके हजारों लाखों के बिल हैं वो गलत हैं, उन लोगों को अपने पानी के बिल भरने की ज़रूरत नहीं है, वो इंतज़ार करें। आम आदमी पार्टी की सरकार बनेगी, चुनाव के बाद हम उनके गलत बिल माफ़ करा देंगे। ये मेरा सब लोगों को वादा है, ये मेरी सब लोगों को गारंटी है। तो लोगों को चिंतित होने की, परेशान होने की ज़रूरत नहीं है। आम आदमी पार्टी उनके साथ खड़ी है।
ಭಾಲ್ಕಿ ತಾಲೂಕಿನಲ್ಲಿ ತೋಟಗಾರಿಕೆ ಇಲಾಖೆಯ ನೂತನವಾಗಿ ನಿರ್ಮಾಣಗೊಂಡ ಕಚೇರಿ ಕಟ್ಟಡವನ್ನು ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಿ ಮಾತನಾಡಿದರು. ತೋಟಗಾರಿಕೆ ಕ್ಷೇತ್ರದ ಅಭಿವೃದ್ಧಿ ರೈತರ ಆರ್ಥಿಕ ಪ್ರಗತಿಗೆ ಮಹತ್ವದ ಕಾರಣವಾಗುವುದೆಂದು ಅಭಿಪ್ರಾಯಪಟ್ಟರು. ತೋಟಗಾರಿಕೆ ಮಾದರಿ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ರೈತರು ಸ್ವಾವಲಂಬನೆಯತ್ತ ಹೆಜ್ಜೆ ಹಾಕಬೇಕು. ಸರ್ಕಾರ ಈ ಮೂಲಕ ರೈತರ ಕೈಗೆ ಪ್ರೋತ್ಸಾಹ ಹಾಗೂ ಬೆಂಬಲ ನೀಡುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ವಿವಿಧ ಯೋಜನೆಗಳ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಆದೇಶ ಪತ್ರಗಳನ್ನು ವಿತರಿಸಿ ಸರ್ಕಾರದ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಲು ರೈತರಿಗೆ ಹೇಳಿದರು. ಕಾರ್ಯಕ್ರಮದಲ್ಲಿ ಇಲಾಖಾ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು. ಗುತ್ತಿಗೆದಾರರಾದ ಸಚಿನ್ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಿಮಿತ್ತ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆಗೆ ಆಗ್ರಹಿಸಿ ಇಂದು ಕಲಬುರಗಿಯಲ್ಲಿ ಪ್ರತಿಪಕ್ಷ ನಾಯಕರಾದ ಆರ್ ಅಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಮುಖಂಡರು, ಬೀದರ್, ಗುಲ್ಬರ್ಗಾ ಶಾಸಕರು ಹಾಗೂ ಬೀದರ್, ಗುಲ್ಬರ್ಗಾ ಜಿಲ್ಲೆಯ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ನಿಂತಿದ್ದೀರಿ. ಕಾಂಗ್ರೆಸ್ಸಿನ ನರ ಕೀಳ್ಬೇಕಲ್ಲ, ನಾವು ಕೀಳ್ಬೇಕ ಬೇಡ? ಈ ಸರ್ಕಾರ ಇವತ್ತು ಎಸ್ ಎಸ್ ಸರ್ಕಾರ. ಎಸ್ ಅಂದ್ರೆ ಸುಪಾರಿ, ಎಸ್ ಅಂದ್ರೆ ಸೂಸೈಡ್. ಒಂದ್ ಕಡೆ ಸುಪಾರಿ ಕೊಡ್ತಾರೆ ದುಡ್ಡು ಕೊಡಕ್ಕೆ, ಇಲ್ಲ ಅಂದ್ರೆ ನೀವು ಸೂಸೈಡ್ ಮಾಡ್ಕೊಬೇಕು. ಹೆಸರು ಹಂಗೆ ಇದೆ ನೋಡಿ, ಸಿದ್ದರಾಮಯ್ಯ ಏನೋ ಶಿವಕುಮಾರ್. ಕರೆಕ್ಟ್ ಆಗಿದೆ ಅಲ್ಲ?
ಇವತ್ತು ಇಲ್ಲಿ ನಡೀತಾ ಇರುವಂತ ಒಂದು ಈ ಸುಪಾರಿ ಕೊಲೆಗಳು, ಆತ್ಮಹತ್ಯೆಗಳು, ಅದರ ಜೊತೆಗೆ ರೈತರ ಆತ್ಮಹತ್ಯೆಗಳು, ಬಾಣಂತಿಯರ ಸಾವು, ಏಳ್ನೂರ ಅರವತ್ತು ಜನ ಬಾಣಂತಿಯರು ಆಸ್ಪತ್ರೆಗೆ ಹೋದ್ರು. ಹೊಸ ಮಗುವಿಗೆ ಜನ್ಮ ಕೊಡಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ರು. ಆ ಏಳ್ನೂರ ಅರವತ್ತು ಜನ ಬರಲೇ ಇಲ್ಲ ಈ ಪಾಪಿಗಳ ಕಾಂಗ್ರೆಸ್ ಸರ್ಕಾರದಿಂದ. ದುಡ್ಡಿನ ದಾಹ, ಮೆಡಿಸನ್ ನಲ್ಲಿ ದುಡ್ಡು ಹೊಡಿಯಕ್ ಹೋಗಿ ಕಳಪೆ ಮೆಡಿಸನ್ ತಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಟ್ಟು ಇವತ್ತು ಎಲ್ಲ ಇಪ್ಪತ್ತಾರರಿಂದ ಮೂವತ್ತು ವರ್ಷದ ಆ ಬಾಣಂತಿಯರು ಮಗು ನೆತ್ಕೊಂಡು ಮನೆಗೆ ಬರಬೇಕಾಗಿತ್ತು. ತಾಯಿ ಬರಲಿಲ್ಲ, ಮಗು ಮಾತ್ರ ಬಂತು. ಆ ಮಗುವಿಗೆ ದಿಕ್ಕ್ಯಾರು ಇವತ್ತು? ಯಾರು ಇಲ್ಲ. ಅದಕ್ಕೆ ನಾನು ಎಸ್ ಎಸ್ ಅಂತ ಹೇಳಿದ್ದು ಇವ್ರಿಗೆ. ಸುಪಾರಿ, ಸೂಸೈಡ್ ಸರ್ಕಾರ ಇದು. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಆತ್ಮಹತ್ಯೆಯಾಗಿ ಎಷ್ಟು ದಿನ ಆಯ್ತು? ಹಾ, ಏಳು ದಿನ ಆಯ್ತಾ? ಒಂದ್ ವಾರ ಆಯ್ತಲ್ಲ, ಏಳು ದಿನ. ಎಲ್ಲಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪನೂರ್? ಎಲ್ಲಿದ್ದಾರೆ? ಹಂಗೆ ಕೇಳಿ ಪೊಲೀಸವ್ರನ್ನ, ಸರ್ ಸೇಫ್ಟಿಯಾಗಿ ಅವ್ರನ್ನ ಕಬ್ಬಿನ ಗದ್ದೆಗೆ ಇಟ್ಟಿದ್ದೀರಿ ಸರ್ ಅಂತಂದು. ಯಾಕೆ? ಪೊಲೀಸರು ಹೇಳೋ ಪ್ರಕಾರ ಕಬ್ಬಿನ ಗದ್ದೆಗಳು ಸೇಫ್ಟಿ, ಅದಕ್ಕೆ ಅವ್ರನ್ನ ಅಲ್ಲಿಟ್ಟಿದ್ದೀರಿ ಅಂತ ಅನ್ಗಣ್ಣನ ನಾವು. ಸಿ ಟಿ ರವಿ ಕೇಸಲ್ಲಿ ನೋಡಿದ್ರಲ್ಲ, ಏನಾಯ್ತು? ಸಭಾಪತಿಗಳು ತೀರ್ಮಾನ ಕೊಟ್ರು, ಹಂಗೇನು ನಡೆದೇ ಇಲ್ಲ ಅಂತ. ಆಮೇಲೆ ಕಬ್ಬಿನ ಗದ್ದೆ ಕರ್ಕೊಂಡು ಹೋದ್ರು. ಕ್ರಷರ್ ನೂರಡಿ ಆಳ ಇರುವಂತ ಕ್ರಷರ್ ಅಲ್ಲಿ ತಗೊಂಡೋಗಿಟ್ರು, ಫಾರೆಸ್ಟ್ ಅಲ್ಲಿ ತಗೊಂಡೋಗಿಟ್ರು. ಯಾಕಪ್ಪ ಇವನ್ಗೆ ಏನು ಮಾಡ್ಲಿಲ್ಲ? ಏಳು ದಿನ ಆಯ್ತಲ್ಲ. ಸಿ ಟಿ ರವಿಗೆ ಎರಡೇ ಎರಡು ಗಂಟೆಯಲ್ಲಿ ಫಟಾಫಟ್ ರಾಹುಲ್ ಗಾಂಧಿ ಏನ್ ಹೇಳ್ತಾರೆ, ಪಟಾಪಟ್ ಅಂತ ಎರಡ್ ಸಾವಿರ ನಿಮ್ ಜಾಬಿಗೆ ಬಂದ್ಬಿಡ್ತು ಅಂದ್ರು. ಇಲ್ಲಿ ಪಟಾಪಟ್ ಅಂತ ಹೇಳಿ ವಿರೋಧ ಪಕ್ಷಗಳನ್ನ ದಮನ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ನಾಚಿಕೆ ಆಗಲ್ವಾ ನಿಮ್ಗೆ ಕಾಂಗ್ರೆಸ್ ಅವ್ರಿಗೆ? ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ತೀರಾ ನೀವು?
ಅಂಬೇಡ್ಕರ್ ದೇವರು ಅಂತ ಹೇಳ್ತೀರಿ. ಖರ್ಗೆ ಅವರೇ, ಪ್ರಿಯಾಂಕ್ ಖರ್ಗೆ ಅವ್ರು ಯಾವಾಗೂ ಮಾತತ್ತರ ಪುಸ್ತಕ ತೆಗೆದ್ಬಿಡ್ತಾರೆ ಅಸೆಂಬ್ಲಿ ಒಳಗಡೆ. ನಾವ್ ಎದ್ ನಿಂತ್ರೆ ಸಾಕು, ಪುಸ್ತಕ ತೆಗೆದು ಲೈನ್ಗಳ ಮೇಲೆ ಲೈನ್ ಹೋಗ್ತಾರೆ. ಸ್ವಾಮಿ, ಅಂಬೇಡ್ಕರ್ ದೇವರು ಅಂತ ಯಾರು ತುಳಿತಕ್ಕೆ ಒಳಗಾದಂತ ಜನ ದೇವರು ಅಂತ ಪೂಜೆ ಮಾಡ್ತಾರೆ ಅಂಬೇಡ್ಕರ್ ಅನ್ನ. ಆ ದೇವರನ್ನ ಸೋಲ್ಸ್ತೋರು ಯಾರ್ರೀ? ಇದೇ ಪಾಪಿ ಕಾಂಗ್ರೆಸ್ ಅವರು. ಮಹಾರಾಷ್ಟ್ರದಲ್ಲೇ ಎರಡು ಬಾರಿ, ಒಂದಲ್ಲ ಒಂದ್ಸರಿ ಸೋಲ್ಸಿಲ್ಲ ಅವ್ರನ್ನ ಮಹಾರಾಷ್ಟ್ರದಲ್ಲಿ, ಎರಡು ಬಾರಿ ಸ್ವತಃ ನೆಹರು ದೇಶದ ಪ್ರಧಾನಿ ಆಗಿದ್ರು. ಡೈರೆಕ್ಟ್ ಆಗಿ ಫ್ಲೈಟ್ ಅಲ್ಲಿ ಬರ್ತಾರೆ, ಬಂದು ಮಹಾರಾಷ್ಟ್ರದಲ್ಲಿದ್ದು ಈ ಅಂಬೇಡ್ಕರ್ ಅನ್ನ ಸೋಲಿಸಿ ಅಂತೇಳಿ ಪ್ರಚಾರ ಮಾಡಿ ಹೋಗ್ತಾರಲ್ಲ, ನಿಮಗ್ ನಾಚಿಕೆ ಆಗಲ್ಲ ಸಂವಿಧಾನನ ಕೈಗಳಲ್ಲಿ ಇಟ್ಕೊಳಕ್ಕೆ? ಸತ್ತರು ಅಂಬೇಡ್ಕರ್, ದೇಶದ ದೇವರು ಅಂತ ಹೇಳೋ ಒಂದು ಅಂಬೇಡ್ಕರ್ ತೀರ್ಕೊಂಡ್ರು ದೆಹಲಿಯಲ್ಲಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.